Episode thirty nine. Kavitha Amar ನಡುವೆ ಹಿತ ಎಂಟ್ರಿ. ಮನೋಹರ್ ಗಾಂಭೀರ್ಯದಿಂದ ಬಂದು, ಹಾಯ್ ಬಾಲು, ಹೇಗಿದ್ಯಾ? ಏನಿವತ್ತು ಇದುವರೆಗೂ ಊಟಕ್ಕೆ ಕರೀದವನು ಇವತ್ತು ಕರೆದಿದ್ದು ಅದು ಫಸ್ಟ್ ಟೈಮ್ ಅಂತ ಹೇಳ್ದ. ಕವಿತಾ ಮನಸ್ಸಲ್ಲಿ ಬಾಲು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾನೆ ಅಂತ ಮನಸ್ಸಿಗೆ ಬಂದಿತ್ತು. ಮನೋಹರ್ ಕವಿತಾನ ನೋಡಿ ಮಾತನಾಡೋದಕ್ಕೆ ಶುರು ಮಾಡ್ದ. ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅಂತ ಹೇಳ್ದ. ಆಗ ಕವಿತಾ ರಿಮೆಂಬರ್ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ಮನೋಹರ್ ಕವಿತಾ ಜೊತೆ ಮಾತಾಡೋಕ್ಕೆ ಶುರು ಮಾಡಿದ್ದ. ಅವನು ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅನಿಸ್ತಿದೆ ಅಂತ ಹೇಳ್ತಿದ್ದ. ಆಗ ಕವಿತಾ ಸ್ಯಾಡ್ ಫೇಸ್ ಮಾಡಿಕೊಂಡು, ಏನು ಸರ್ ಆಗಲೇ ಎಲ್ಲ ಮರ್ತ್ಬಿಟ್ಟಿದ್ದೀರಾ ಅಲ್ಲ ಸರ್ ಅಂತ ಹೇಳಿದ್ಲು. ಆಗ ಮನೋಹರ್ ಹೌದಾ, ನೆನಪೇ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡುವಾಗ ಮಾತಾಡಿದ. ಅಮರ್, ಬಾಲು ಏನು ಡ್ರಾಮಾ ಮಾಡ್ತಾನೆ ಇವನು, ಕೆಲಸ ಹಾಳು ಮಾಡ್ದೆ ಹೋದರೆ ಸಾಕು ಅಂತ ಹೇಳ್ಕೊಂಡ. ಕವಿತಾ, ಸರ್ ಅವತ್ತು ಮಂಗಳೂರು ಕಾಲೇಜ್ನಲ್ಲಿ ಸ್ಟೂಡೆಂಟ್ ಆಫ್ the year ನನಗೆ ಅಲ್ವಾ ಕೊಟ್ಟಿದ್ದು ಅಂತ ಹೇಳಿದ್ಲು. ಮನೋಹರ್, ಹೌದು ಅಲ್ವಾ, ಅದು ನೀವೇನೇ ಅಂತ ಹೇಳ್ದ. ಆಗ ಅವನು, ಓಹ್ ಸಾರಿ ಕವಿತಾ, ಏನು ಅನ್ಕೋಬೇಡಿ, ನಾನು ಈ ಥರ ತುಂಬ ಫಂಕ್ಷನ್ಗೆ ಹೋಗ್ತಿರ್ತೀನಿ ಅಲ್ವಾ, ಸೊ ಮರ್ತು ಹೋಗ್ಬಿಡುತ್ತೆ, ಏನೂ ಅನ್ಕೋಬೇಡಿ ಸರಿನಾ ಕವಿತಾ ಅವರೇ ಅಂತ ಹೇಳ್ದ. ಮನೋಹರ್ ಅಂತೂ ಸೀರಿಯಸ್ ಟೀಚರ್ ಆಗಿ ಬಿಹೇವಿಯರ್ ಮಾಡ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಒಬ್ಬ ವೇಟರ್ ಬಂದು ಏನು ತಗೋತೀರಾ ಅಂತ ಹೇಳ್ದ. ಆಗ ಮನೋಹರ್ ಸುಮ್ಮನೆ ಇರದೆ ಯಾವಾಗಿನ ಥರ ಬಾಲುಗೆ ಇಷ್ಟ ಆಗೋದೆಲ್ಲ ಆರ್ಡರ್ ಮಾಡ್ದ. ಮನೋಹರ್ ವೇಟರ್ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡ್ತಾ ಆರ್ಡರ್ ಮಾಡ್ತಿದ್ದ. ಅಮರ್, ಬಾಲು, ಅಯ್ಯೋ ಕರ್ಮವೇ, ಕವಿತಾಗೆ ಡೌಟ್ ಬರೋದಿಲ್ವಾ, ಇವನು ಮಾಡ್ತಾ ಇರೋ ಕೆಲಸನೆಲ್ಲ ನಾನು ಮಾಡಬೇಕಿತ್ತು, ಆದರೆ ಇವನು ಹೇಳಿದ ಕೆಲಸ ಎಲ್ಲ ಮಾಡೋದೇ ಇಲ್ಲ ಅನಿಸ್ತಾ ಅಂತ ಹೇಳ್ಕೊಂಡ. ಕವಿತಾಗೆ ಅಮರ್ ಸರ್ ಮಾಡ್ತಾ ಇರೋ ಕೆಲಸನ ಬಾಲು ಮಾಡಬೇಕಿತ್ತು ಆದರೆ ಅಂತ ಥಿಂಕ್ ಮಾಡಿದವಳು, ವಾವ್ ಅಮರ್ ಸರ್ ಎಷ್ಟು ಒಳ್ಳೆಯವರು, ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂತ ಅಮರ್ ಮನೋಹರ್ನ ನೋಡ್ತಾನೆ ಇದ್ಲು. ಕವಿತಾ ಕಣ್ಣಲ್ಲಿ ಮನೋಹರ್ ಮೇಲೆ ಒಂದು ರೀತಿ ಸೆಳೆತ ಕಾಣಿಸ್ತಾ ಇತ್ತು. ಇದನ್ನು ಅಬ್ಸರ್ವ್ ಮಾಡ್ತಾ ಅಮರ್ ಬಾಲುಗೆ ತುಂಬ ಜಲಸ್ ಆಯಿತು. ಮನೋಹರ್ ಅದೆಲ್ಲ ಗಮನಿಸ್ಲಿಲ್ಲ. ಮನೋಹರ್ ಆರ್ಡರ್ ಮಾಡಿ ಮುಗಿಸಿದ್ದ. ಅವನು, ಕವಿತಾ ನಿಮ್ಮ ಫೇವ್ರೆಟ್ ಫುಡ್ ನನಗೆ ಗೊತ್ತಿಲ್ಲ, ಆರ್ಡರ್ ಮಾಡಿ ಅಂತ ಕೊಟ್ಟ. ಕವಿತಾ ಆರ್ಡರ್ ಮಾಡಿದ್ಲು. ಆಗ ಅವಳು, ಸರ್ ನಿಮಗೆ ನಿಮ್ಮ ಸ್ಟೂಡೆಂಟ್ಗೆ ಯಾವ ಫುಡ್ ಇಷ್ಟ ಅಂತ ಹೇಳಿದ್ ಕೇಳಿದ್ಲು. ಆಗ ಮನೋಹರ್ ತಪ್ಪು ಗೊತ್ತಾಗಿತ್ತು. ಅವನು ಮ್ಯಾನೇಜ್ ಮಾಡ್ತಾ, ಎಲ್ಲ ಸ್ಟೂಡೆಂಟ್ಸ್ಗೂ ಗೊತ್ತಿಲ್ಲ, ಆದರೆ ಇವ್ನು ನನ್ನ ಫೇವ್ರೆಟ್ ಸ್ಟೂಡೆಂಟ್ ಅಂತ ಏನೋ ಹೇಳಿ ಸುಮ್ಮನೆ ಆದ. ಅವನು ಕವಿತಾ ಕಡೆ ತಿರುಗಿ ಭಾರಿ ಬಿಲ್ಡಪ್ನಲ್ಲಿ ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಅಂತ ಕೇಳ್ದ.
ಆಗ ಕವಿತಾಗೆ ಏನು ಹೇಳಬೇಕು ಅಂತ ತಿಳಿದೆ ಅರ್ಥ ಆಗಿಲ್ಲ ಅಂತ ಹೇಳಿದ್ಲು. ಆಗ ಅವನು ಅಂದರೆ ಡಿಗ್ರಿ ಮುಗಿದ್ಮೇಲೆ ಅಂತ ಹೇಳ್ದ. ಕವಿತಾ ಪೇರೆಂಟ್ಸ್ನ ಕೇಳಬೇಕು ಅಂತ ಇದ್ದೀನಿ ಅಂತಿದ್ಲು. ಅವಳು ಅಮರ್ ಬಾಲು ಇದೇ ರೀತಿ ಹೇಳಿದ್ಲು. ಅವಳು ಹಾಗೆ ಹೇಳೋಕೆ ರೀಸನ್ ಅವ್ರ ಅಕ್ಕ ಹೀನಾ ಫೇಮಸ್ ಡಾಕ್ಟರ್ ಆಗಿದ್ಲು. ಅವಳ ಹತ್ರ ಎಜುಕೇಷನ್ ಮಾಡಬೇಕು ಅಂತಿದ್ಲು. ಹೀನಾ ಕವಿತಾಗೆ ಅಂತ ಅಮೇರಿಕಾಯಿಂದ ಟೀಚರ್ಸ್ನ ಅಲ್ಲಿಗೆ ಕಳಿಸಿದ್ಲು. ಅವಳು ಇಂಡಿಯಾದಲ್ಲೇ ಇದ್ದರೂ ಇಂಟರ್ನ್ಯಾಷನಲ್ ಲೆವೆಲ್ ಮಾಡೋ ಎಜುಕೇಷನನ್ನು ಮಂಗಳೂರಿನಲ್ಲಿ ಮಾಡ್ತಿದ್ಲು. ಈ ವಿಷಯ ಕವಿತಾ ಕಾಲೇಜ್ನ ಕೆಲವೊಂದಷ್ಟು ಜನಗಳಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಿರಲಿಲ್ಲ. ಆಗ ಕವಿತಾ, ನಿಮ್ಮನ್ನು ನೋಡಿದ ಮೇಲೆ ನಿಮ್ಮ ಹತ್ರ ಎಜುಕೇಷನ್ ಮಾಡಬೇಕು ಅಂತ ಇದ್ದೀನಿ, ಮನೆಯಲ್ಲಿ ಒಪ್ಪಿಸ್ತೀನಿ, ನೀವು ನನ್ನ ಸ್ಟೂಡೆಂಟಾಗಿ ತಗೋತೀರಾ ಅಂತ ಹೇಳಿದ್ಲು. ನಾನು ಬಾಲುಕ್ಕಿಂತ ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ಲು. ಬಾಲು ಅಮರ್ ಕಣ್ಣು ಬಾಯಿ ಬಿಡ್ತಾ ಕವಿತಾ ಮಾತು ಕೇಳ್ತಾ ಇದ್ದ. ಮನೋಹರ್ ಬಾಲು ಅಮರ್ ಸರ್ಗೆ ಬಾಲು ಅಂತಾನೂ ಹೆಸರಿದ್ಯಾ ಅಂತ ಅಂದ್ಕೊಂಡು ಓ ಎಸ್ ಜಾಯ್ನ್ ಆಗಿ ಅಂತ ಹೇಳ್ದ. ಕವಿತಾ ಫುಲ್ ಖುಷಾದ್ಲು. ಅವಳ ಖುಷಿ ನೋಡಿ ಬಾಲು ಖುಷಿ ಆಯಿತು. ಮನೋಹರ್ ಫೇವ್ರೆಟ್ ಫುಡ್ ಮಾತ್ರ ಸರ್ವ್ ಆಯಿತು. ಆಗ ಅವನು ಅವ್ರಿಗೆ ವೆಯ್ಟ್ ಮಾಡಿದೆ, ನಾನು ಸ್ಟಾರ್ಟ್ ಮಾಡಲಾ ತಿನ್ನೋದು ಅಂತ ಹೇಳ್ದ. ಆಗ ಕವಿತಾ ಶೋರ್ ಸರ್ ತಿನ್ನಿ, ನಾವು ಆರ್ಡರ್ ಮಾಡೋದು ಇನ್ನೇನು ಬರ್ಬೋದು ಅಂತ ಹೇಳಿದ್ಲು. ಆಗ ಮನೋಹರ್ ತಿನ್ನೋಕೆ ಶುರು ಮಾಡ್ದ. ಅರ್ಧ ಗಂಟೆ ಆಗಿತ್ತು. ಮನೋಹರ್ ಆಲ್ಮೋಸ್ಟ್ ಫುಡ್ ತಿಂದು ಮುಗಿಸಿದ್ದ. ಬಾಲುಯಿಂದ ಮನೋಹರ್ಗೆ ಮೆಸೇಜ್ ಬಂತು, ಏಯ್ ಲೋಫರ್ ಹೋಗಿ ಸಾಕು, ಹತ್ತು ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ ಮೆಸೇಜ್ ಹಾಕಿದ್ದ. ಅದು ನೋಡಿ ಮನೋಹರ್ ಏನು ಸರ್ ನೀವು ಅಂತ ಮೆಸೇಜ್ ಹಾಕಿದ್ದ. ಬಾಲು ನಗ್ತಾ ಸಾಕು ಬಿಡು ಮನೋಹರ್ ಅಂತ ಹೇಳ್ದ. ಮನೋಹರ್ ಊಟ ಕಂಪ್ಲೀಟ್ ಆಗಿತ್ತು. ಬಾಲು ಕವಿತಾ ಫುಡ್ ಬಂತು. ಅದೇ ಟೈಮ್ಗೆ ಮನೋಹರ್ ಫೋನ್ಗೆ ಕಾಲ್ ಬಂತು. ಆಗ ಕವಿತಾ, ತಿಮ್ಮಪ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಬೇಕು, don't mind ಅಂತ ಹೇಳ್ದ. ಆಗ ಕವಿತಾ ಬೇಜಾರಿನಲ್ಲೇ it's okay sir, next time ಸಿಗೋಣ ಅಂತ ಹೇಳ್ದ. ಮನೋಹರ್ ನಗ್ತಾ ಅಲ್ಲಿಂದ ಹೊರಟ. ಅವನು ಮೆಸೇಜಲ್ಲಿ ಏನು ಸರ್ ನೀವು ಆಗಲೇ ಕಳಿಸ್ಬಿಟ್ರಿ ಅಂತ ಹೇಳ್ದ. ಬಾಲು ಈಗ ತಾನೇ ಕವಿತಾ ಜೊತೆ ಇರಬೇಕು ಅಂತ ಅಮರಿಂದ ಬಾಲು ಆಗಿ ಬಂದು ಬೇರೆಯವ್ರ ಜೊತೆ ಇರೋದನ್ನ ನೋಡ್ತಾನ. ಬಾಲು ಮನೋಹರ್ ಮೆಸೇಜ್ಗೆ ರಿಪ್ಲೈ ಮಾಡಲಿಲ್ಲ. ಕವಿತಾ ಅಮರ್ ಮಾತುಕತೆ ನಡೀತಾ ಇತ್ತು. ಅಮರ್, ನೀನು ಕಾಲೇಜ್ ಡೇಸಲ್ಲಿ ಯಾರನ್ನೂ ಲವ್ ಮಾಡಿಲ್ವಾ ಅಂತ ಕೇಳ್ದ. ಆಗ ಅವಳು ಇಲ್ಲ ಅಂತ ಹೇಳಿದ್ಲು. ಕವಿತಾನೂ ಅದೇ ಕ್ವೆಶನ್ ಕೇಳೋಣ ಅಂತ ತಿಂತಾ ಇದ್ಲು. ಕವಿತಾ ತಿಂತಾ ಇರುವಾಗ ಒಬ್ಬ ಹುಡುಗಿ ಬಂದು ಕೂತ್ಕೊಂಡು ಮಾತನಾಡೋದಕ್ಕೆ ಶುರು ಮಾಡಿದ್ಲು. ಅದು ಯಾರು ಅಂತ ಅವಳಿಗೂ ಗೊತ್ತಿರಲಿಲ್ಲ. ಆ ಹುಡುಗಿ ಹಿತ, ನೋಡೋಕೆ ಹಿತವಾಗಿಯೇ ಇದ್ಲು. ಆದರೆ ಬಾಲುಗೆ ಅವಳ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಕವಿತಾಗೆ ಜಲಸ್ ಆಗೋಕೆ ಶುರು ಆಯಿತು. ಅಮರ ಆ ಹುಡುಗಿನ ಇಗ್ನೋರ್ ಮಾಡ್ತಾ ಏನಾಗ್ಬೇಕು ನಿಮಗೆ ಅಂದ. ಆಗ ಹಿತ, don't mind, ಪಕ್ಕದ ಪಬ್ಬಲ್ಲಿ ಪಾರ್ಟಿ ಇದೆ, ನೀವು ಜಾಯ್ನ್ ಆಗ್ಬೋದಾ?
ನೀವು ನೋಡೋಕೆ ಹ್ಯಾಂಡ್ಸಮ್ ಆಗಿದ್ದೀರಾ ಅಂತ ಹೇಳಿದ್ಲು. ಆಗ ಪಾರ್ಟಿಗೆ ನಾನು ಯಾಕೆ ಬರಲಿ ಅಂತ ಕೇಳ್ದ. ಅಲ್ಲಿ ಕಪಲ್ ಪ್ರೋಗ್ರಾಮ್ ಇದೆ ಅದಕ್ಕೆ ಅಂದ್ಲು. ಅವನದಕ್ಕೆ ನಾನೇನು ಮಾಡಲಿ ಅಂತ ಕೇಳ್ದ. ಹಿತಾಗ ಅರ್ಥ ಆಯಿತು, ಇವನು ಆ ರೀತಿ ಹುಡುಗ ಅಲ್ಲ, ಇರೋದು ಹೇಳಬೇಕು ಅಂತ ಅವಳ ವಿಷಯ ಇದೆ ಅಂತ ಪಾರ್ಟಿಗೆ ಯಾಕೆ ಇನ್ವೈಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕೆ ಶುರು ಮಾಡಿದ್ಲು. ಹಿತಾ ಮಂಗಳೂರಿನ ಫೇಮಸ್ ಗಂಧಕ ಫ್ಯಾಮಿಲಿ ಮಗಳು. ಅವಳಪ್ಪ ಬೆಂಗಳೂರಿನ ಫೇಮಸ್ ಬಿಸ್ನೆಸ್ ಮ್ಯಾನ್. ಆರಾಧ್ಯಗೆ ಮದುವೆ ಮಾಡಬೇಕು ಅಂತಿದ್ರು. ಆದರೆ ಹಿತಾಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಅವಳ ಮದುವೆಯಿಂದ ತಪ್ಪಿಸ್ಕೊಳ್ಳೋಕೆ ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳಿಬಿಟ್ಟಿದ್ದೀನಿ, ಆದರೆ ಆರಾಧ್ಯಗೆ ನಾನು ಅಂದರೆ ತುಂಬ ಇಷ್ಟ. ಅವನು ನೀನು ಲವ್ ಮಾಡ್ತಾ ಇರೋ ಹುಡುಗನ ಕರ್ಕೊಂಡು ಬಂದು ಮೀಟ್ ಮಾಡಿಸಿ ಕಪಲ್ ಪ್ರೋಗ್ರಾಮಲ್ಲಿ ಗೆದ್ದರೆ ನಿನ್ನ ಸುದ್ದಿಗೆ ಬರೋದಿಲ್ಲ ಅಂತ ಹೇಳಿದ್ದಾನೆ ಅಂತ ಹೇಳಿದ್ಲು. ನಾನು ಹುಮ್ಮಸ್ಸಲ್ಲಿ ಹ್ಞೂ ಅಂತ ಒಪ್ಕೊಬಿಟ್ಟೆ, ಆದರೆ ನನಗೆ ಯಾರೂ ಬಾಯ್ ಫ್ರೆಂಡ್ ಇಲ್ಲ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಅಲ್ಲೇ ಇದ್ಲು. ಆ ಹುಡುಗಿ ಕವಿತಾನ ನೋಡಿ, ಓ ಸಾರಿ, ನೀವಿವರ ಗರ್ಲ್ ಫ್ರೆಂಡಾ ಅಂತ ಕೇಳಿದ್ಲು. ಆ ಕವಿತಾಗೆ ಗೊತ್ತಿಲ್ಲದೆ ಖುಷಿಯಾಯಿತು. ಅಮರ್ ಇಲ್ಲ, ನನ್ನ ಫ್ರೆಂಡ್ ಅಷ್ಟೆ ಅಂತ ಹೇಳ್ದ. ಹಿತಾ thank god, ನಾನು ಗರ್ಲ್ ಫ್ರೆಂಡ್ ಅನ್ಕೋಬಿಟ್ಟಿದ್ದೆ ಅನ್ನೋದು ಹೇಳ್ತಾ ಅವಳು ನೀವು ಹೇಳಿ ಪ್ಲೀಸ್, ಇದು ನನ್ನ ಲೈಫ್ ಪ್ರಶ್ನೆ ಅಂತ ಹೇಳ್ತಿದ್ಲು. ಕವಿತಾ ಹೆಲ್ಪ್ ಮಾಡಿ ಅಂತ ಮನಸ್ಸಿಲ್ಲದ ಮನಸ್ಸಲ್ಲಿ ಹೇಳಿದ್ಲು. ಆಗ ಬಾಲು ಕವಿತಾ ಸೀರಿಯಸ್ ಆಗಿ ಇದು ನನ್ನಿಂದ ಆಗುತ್ತಾ ಅಂತ ಕೇಳ್ದ. ಕವಿತಾ ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು ಅಂದ್ಲು. ಅವನು ಹೋಗೋದು ಅವಳಿಗೂ ಇಷ್ಟ ಇರಲಿಲ್ಲ. ಕವಿತಾ ಸರಿ ಬಾಲು, ನೀವು ಮಾತಾಡಿ ಅಂತ ಹೇಳಿ ನಂದು ಊಟ ಮುಗೀತು ಹೋಗ್ತಿದ್ದೀನಿ ಅಂತ ಜಲಸಲ್ಲೇ ಅಲ್ಲಿಂದ ಹೊರಟು ಹೋದ್ಲು. ಹತ್ತು ನಿಮಿಷ ಯೋಚನೆ ಮಾಡಿ ಅಮರ್ ಒಂದು ಹುಡುಗಿ ಲೈಫ್ ಪ್ರಶ್ನೆ ಅಂತ ಹೇಳಿ ಓಕೆ ಅಂತ ಒಪ್ಕೊಂಡ. ಹಿತಾ ಅವಳಿಗೆ ಏನು ಇಷ್ಟ ಅದು ಇದು ಎಲ್ಲ ಹೇಳಿ ಬಾಲುಗೆ ಏನು ಇಷ್ಟ ಅಂತ ತಿಳ್ಕೊಂಡು ಪಬ್ನಲ್ಲಿ ಏನು ಟಾಸ್ಕ್ ಇದೆ ಅಂತ ದುಡ್ಡು ಕೊಟ್ಟು ಎಲ್ಲ ತಿಳ್ಕೊಂಡು ಪಬ್ಲಿಕ್ ಒಂದಷ್ಟು ಜನರಿಗೆ ದುಡ್ಡು ಕೊಟ್ಟು ಬೇರೆ ಕಪಲ್ಸ್ ಪ್ರೋಗ್ರಾಮ್ ಹಾಳು ಮಾಡೋಕ್ಕೆ ಐಡಿಯಾ ಕೊಟ್ಟಿರೋದು ಎಲ್ಲ ಹೇಳಿ ಪಬ್ಗೆ ಕರ್ಕೊಂಡು ಹೋದ್ಲು. ಕವಿತಾ ಅವಳ ರೂಮ್ಗೆ ಹೋಗಿ ಬಾಲ್ಕನಿಯಲ್ಲಿ ನಿಂತಿದ್ಲು. ಅಮರ ಹುಡುಗಿ ಹಿತ ಅವನ ಕೈ ಹಿಡ್ಕೊಂಡು ಹೋಗ್ತಾ ಇರೋದನ್ನ ನೋಡಿ ಮುಖಕ್ಕೆ ಮಾಸ್ಕ್ ಹಾಕಿ ಪಬ್ಗೆ ಸೆಟ್ ಆಗೋ ಡ್ರೆಸ್ ಹಾಕ್ಕೊಂಡು ಪಬ್ ಕಡೆ ಅವಳು ಹೋದ್ಲು. ಮುಂದೆ ಏನಾಗುತ್ತೆ? ಕವಿತಾ ಬಾಲು ನಡುವೆ ಹಿತಾಯಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತಾ? ಹೀನಾ ಹರ್ಷದ್ ದೇವಸ್ಥಾನ ಅಲ್ಲಿ ಆದರೂ ಮೀಟ್ ಆಗ್ತಾರಾ? ಇವ್ರ ಲವ್ ಸ್ಟೋರಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಇದನ್ನೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎಪಿಸೋಡ್ ಫಾರ್ಟಿ, ಹಿತಾಳ ಕಾಟ. ಕವಿತಾ ಸರಿ ಅಮರ್ ನೀವು ಮಾತಾಡಿ ಅಂತ ಹೇಳಿ ನಂದು ಊಟ ಮುಗೀತು ಹೋಗ್ತಾ ಇದ್ದೀನಿ ಅಂತ ಜಲಸಲ್ಲೇ ಹೊರಟೋದ್ಲು. ಊಟ ಮುಗಿಸಿ ಡ್ರೆಸ್ ಚೇಂಜ್ ಮಾಡಿ ಕವಿತಾ ಬಾಲ್ಕನಿಲಿ ನಿಂತ್ಕೊಂಡಿದ್ಲು. ಕೆಳಗೆ ಹಿತಾ ಅಮರ್ ಕೈ ಹಿಡ್ಕೊಂಡು ಹೋಗ್ತಾ ಇರೋದನ್ನ ನೋಡಿ ಅವಳಿಗೆ ಒಂದು ರೀತಿ ಅನ್ನಿಸ್ತು. ಆಗ ಅವಳು ಮುಖಕ್ಕೆ ಮಾಸ್ಕ್ ಹಾಕಿ ಒಂದು ಪುಟ್ಟ ಬ್ಯಾಗ್ ತಗೊಂಡು ಅಮರ್ ಹಿತಾ ಹೋಗ್ತಾ ಇರೋ ಕಡೆ ಹೋಗ್ತಿದ್ಲು. ಹಿತಾ ಅಮರ್ ಜೊತೆ ಅಲ್ಲ, ನೀನು ಬರೋಕೆ ಯೋಚನೆ ಮಾಡ್ತಿದ್ದವನು ಬರೋಕೆ ಒಪ್ಕೊಂಡ್ಬಿಟ್ಟಿಯಲ್ಲ ಯಾಕೆ ಅಂದ್ಲು. ಆಗವನು ನನ್ನ ಫ್ರೆಂಡ್ ಹೆಲ್ಪ್ ಮಾಡಿ ಅಂತ ಹೇಳಿದ್ಲು ಅಲ್ವಾ ಅದಕ್ಕೆ ಅಂತ ಹೇಳ್ದ. ಅವನು ಜಾಸ್ತಿ ಮಾತಾಡಬೇಡ, ನಿನ್ನ ಲೈಫ್ ಕ್ವೆಶನ್ ಅಂತ ಒಪ್ಕೊಳ್ತಿದ್ದೀನಿ ಅಷ್ಟೆ. ಇವತ್ತು ಪಾರ್ಟಿ ಮುಗಿದ ಮೇಲೆ ನನಗೂ ನಿನಗೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿ ಎಲ್ಲನೂ ಅಲ್ಲೇ ಕ್ಲಿಯರ್ ಮಾಡಿದ್ದ. ಅದಕ್ಕೋಳು ಬೇಜಾರಿನಲ್ಲೇ ಹ್ಞೂ it's okay ಅಂತ ಹೇಳಿ ಆರಾಧ್ಯ ಹೇಗೆ ಇರ್ತಾನೆ ಅಂತ ಹೇಳಿ ಅವನ ಫೋಟೋಗಳನ್ನು ತೋರಿಸಿದ್ಲು. ಕವಿತಾ ಅವ್ರು ನಾನು ಹೋಗೋದ್ರ ಒಳಗಡೆ ಹೋಗ್ಬಿಟ್ರೆ ಅಂತ ಲಿಫ್ಟ್ ಇಳಿದು ಬೇಗ ಬೇಗ ನಡ್ಕೊಂಡು ಬರ್ತಿದ್ಲು. ಹಿತ ಸಡನ್ನಾಗಿ ಅಮರ್ ಹಿಂದೆ ಬರ್ತಿರೋ ಆರಾಧ್ಯ ಕಾರ್ ನೋಡಿ, ಓ ಇವನ್ ಬಂದ ಅಂತ ಬಾಲು, ಅದು ಈಗ ಹೇಳ್ದೆ ಅಲ್ಲ ಆರಾಧ್ಯ, ಅವ್ನು ನಿನ್ನ ಹಿಂದೆ ಕಾರ್ನಲ್ಲಿ ಈಗ ಬರ್ತಿದ್ದಾನೆ, ನಾನು ಏನೇ ಮಾಡಿದ್ರೂ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದ್ಲು. ಬಾಲು ಸರಿ ಅಂತ ಹೇಳ್ದ. ಅಮರ್ ಪರ್ಮಿಷನ್ ಕೊಟ್ಟಿದ್ದೆ ತಡ, ಹಿತ ಹಿತವಾಗಿ ಅಮರ್ನ ಹಗ್ ಮಾಡ್ಕೊಂಡ್ಲು. ಅದೇ ಸಮಯಕ್ಕೆ ಸರಿಯಾಗಿ ಕವಿತಾ ಬಂದಿದ್ಲು. ಅವಳ ಮನಸ್ಸಿನಲ್ಲಿ, ಅಲ್ಲ ಇವಳು ಈಗಲೇ ಆ್ಯಕ್ಟಿಂಗ್ ಶುರು ಮಾಡ್ಕೊಂಡಿದ್ದಾಳೆ ಅಲ್ಲ ಇವಳನ್ನ ಅಂತ ಕೋಪದಿಂದ ಬೈದ್ಕೊಳ್ತಿದ್ಲು. ಆರಾಧ್ಯ ಯಾರ್ದು ಕಾರ್ ಬರ್ತಿದ್ರು ಕೇರ್ ಮಾಡದೆ ಹಗ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಂತ ನೋಡ್ತಿದ್ದ. ಅಮರ್, ಹಿತಾ ಅವರೇ ಏನು ಮಾಡ್ತಿದ್ದೀರಾ ಬಿಡಿ ಅಂತ ನಿಧಾನವಾಗಿ ಹೇಳ್ದ. ಆಗಳು ಎರಡು ನಿಮಿಷ ಹಾಗೇ ಇರಿ, ಆರಾಧ್ಯ ಇಲ್ಲೇ ಇದ್ದಾನೆ ಅಂತ ಹೇಳಿದ್ಲು. ಅಮರ್ಗೆ ಇದು ಇಷ್ಟ ಆಗದೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು. ಕವಿತಾ ಮುಂದೆ ಇಬ್ಬರು ಹುಡುಗಿಯರು ಹೋಗ್ತಿದ್ರು. ನೈಸ್ ಕಪಲ್ಸ್ ಅಲ್ಲ, ಕಾರ್ ಪಾರ್ಕಿಂಗ್ ಅಂತನೂ ನೋಡದೆ ಹಗ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಹೋದರು. ಆಗ ಕವಿತಾ ಕೋಪದಿಂದ ಅವ್ರ ಕಪಲ್ಸ್ ಅಲ್ಲ ಅಂತ ಬಾಯಿ ತಪ್ಪು ಹೇಳ್ತಾ ಇದ್ಲು. ಆಗ ಹುಡುಗಿರು ಅವಳ ಕಡೆ ಬಂದು ಅವಳು ಯಾರು ಅಂತ ಗೊತ್ತಾ ಅಂತ ಕೇಳಿದಾಗ ಕವಿತಾ ತನ್ನ ನಾಲ್ಗೆ ಕಚ್ಕೊಂಡು ಗೊತ್ತಿಲ್ಲ ಅಂತ ಹೇಳಿದ್ಲು. ಮತ್ತೆ ಹೇಗೆ ಹೇಳ್ತೀರಾ ಅವ್ರ ಕಪಲ್ಸ್ ಅಲ್ಲ ಅಂತ ಅಂತ ಕೇಳಿದ್ರು. ಆಗ ಕವಿತಾ ನಂಗೆ ಯಾಕೆ ಬೇಕಿತ್ತಿದ್ದು ಅಂತ ಅಂದ್ಕೊಂಡು, ನೀವು ಹೇಗೆ ಹೇಳ್ತೀರಾ ಅವರು ಕಪಲ್ಸ್ ಅಂತ, ಅಣ್ಣ ತಂಗಿನೂ ಆಗಿರ್ಬೋದು ಅಂತ ಹೇಳಿದ್ಲು. ಅವರದನ್ನು ನೋಡಿದ್ರೆ ಆಗ ಅನ್ಸೋದಿಲ್ಲ ಅಂತ ಹೇಳಿ ಇನ್ನು ಏನೋ ಹೇಳೋದ್ರಲ್ಲಿದ್ದರು. ಆ ಹುಡುಗಿಯರ ಫೋನ್ಗೆ ಕಾಲ್ ಬರ್ತಿತ್ತು. ಅದಕ್ಕವರು ಇನ್ನೂ ಏನೂ ಹೆಚ್ಚಿಗೆ ಮಾತಾಡದೆ ಅಲ್ಲಿಂದ ಹೊರಟರು. ಹಿತ ಅಮರ್ನ ಬಿಟ್ಟು ಹೋಗೋಣ್ವಾ ಬೇಬ್ ಅಂತ ಹೇಳಿ ಅವನ ಕೈ ಹಿಡ್ಕೊಂಡ್ಲು. ಅವಳು ಜೋರಾಗಿ ಆ ಮಾತು ಹೇಳ್ತಿದ್ಲು. ಹಾಗೆ ಹೇಳಿ ಅವಳು ಆರಾಧ್ಯ ಕಡೆ ತಿರುಗಿದ್ಲು. ಆರಾಧ್ಯ, ವಾಟ್, ಹಿತಾಗೆ ನಿಜವಾಗ್ಲೂ ಬಾಯ್ ಫ್ರೆಂಡ್ ಇದ್ದಾನಾ? ಅದು ಇಷ್ಟು ಹ್ಯಾಂಡ್ಸಮ್ ಆಗಿದ್ದಾನಾ? ಅವಳಿಗಿಂತ ನಾನು ಏನೂ ಕಮ್ಮಿ ಇರಲಿಲ್ಲ ಅಂತ ಹೇಳಿ ಜೋರಾಗಿ ಕೈಗೆ ಗುದ್ಕೊಂಡ. ಹಿತ ಜೋರಾಗಿ ಬೇಬ್ ನಡಿ ಪಬ್ಬೊಳಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಅವನ ಕೈ ಹಿಡ್ಕೊಂಡು ಹೊರಟ್ಲು. ಕವಿತಾ ಕೋಪದಿಂದಲೇ ಇದೆಲ್ಲ ನೋಡ್ತಿದ್ಲು. ಅವಳಿಗಲ್ಲಿ ಆರಾಧ್ಯ ಇದ್ದ ಅಂತ ತಿಳಿದಿರಲಿಲ್ಲ. ಅವಳು ಇವ್ರು ಈಗಲೇ ಆ್ಯಕ್ಟಿಂಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಬೈಕೊಂಡೇ ಅವ್ರ ಹಿಂದೆ ಹೊರಟ್ಲು. ಆರಾಧ್ಯ ಕೂಡ ಕಾರ್ ಪಾರ್ಕ್ ಮಾಡಿ ಪಬ್ ಒಳಗಡೆ ಹೋಗ್ತಿದ್ದ. ಆಗ ಅವನಿಗೆ ಹಿತಾ ಮೆಸೇಜ್ ಮಾಡಿದ್ಲು, ಎಲ್ಲಿದ್ಯಾ, ಪಾರ್ಟಿ ಆಗಲೇ ಸ್ಟಾರ್ಟ್ ಆಗಿದೆ, ಬಂದು ಜಾಯಿನ್ ಆಗು ಅಂತ ಮೆಸೇಜ್ ಹಾಕಿದ್ಲು. ನಿಮ್ಮ ಲವ್ವಿ ಡವ್ವಿ ನೋಡೋಕೆ ಬರಬೇಕು ನಾನು, ಛೇ ಅಂತ ಎಂಥ ಗತಿ ಬಂತು ನನಗೆ, ನಾನಿಷ್ಟಪಟ್ಟ ಹುಡುಗಿನ ಬೇರೆ ಹುಡುಗನ ಜೊತೆ ನೋಡೋ ಭಾಗ್ಯ ಬಂತು ಅಂತ ಹೇಳ್ಕೊಂಡು ಅಲ್ಲಿಗೆ ಹೊರಟ. ಹಿತ ಎಂಟ್ರೆನ್ಸ್ ನೋಡ್ತಾ ಇದ್ದವಳು ಆರಾಧ್ಯ ಬರ್ತಾ ಇರೋದನ್ನು ನೋಡಿ ಬಾಲು ಬಂದ ಅವನು ಅಂತ ಹೇಳಿ don't mind ಹೇಳಿ ಅವನ ಕೈನ ಸೊಂಟದ ಮೇಲೆ ಇಟ್ಕೊಂಡು ಇನ್ನೂ ಒಂದು ಕೈನ ಅವಳು ಹಿಡ್ಕೊಂಡು ಅವಳ ಇನ್ನೂ ಒಂದು ಕೈಯನ್ನು ಅವನ ಹೆಗಲ ಮೇಲೆ ಇಟ್ಟು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳು ಆರಾಧ್ಯನ ನೋಡಿ ಏನೂ ಹೇಳ್ದೆ ಸುಮ್ಮನೆ ಆದ. ಆಗ ಅವಳು ಬಾಲು ಮುಖದ ಮೇಲೆ ಸ್ಮೈಲ್ ಇರಲಿ ಅಂತ ಹೇಳಿದ್ಲು. ಅವನು ಸ್ಮೈಲ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಇರೋ ಆಗ ಅಮರ್ ಮಿಸ್ ಆಗಿ ಒಂದು ಹುಡುಗಿ ಕಡೆ ನೋಡ್ದ. ಅವಳು ಬ್ಲ್ಯಾಕ್ ಸಿಂಪಲ್ ಡ್ರೆಸ್ ಹಾಗೆ ಒಂದು ಬ್ಲ್ಯಾಕ್ ಮಾಸ್ಕ್ ಹಾಕ್ಕೊಂಡು ನಿಂತಿದ್ಲು. ಅಮರ್ ಅವಳನ್ನ ನೋಡ್ತಾ ಇದ್ದ. ಕವಿತಾ ಮಾಸ್ಕ್ ಹಾಕಿದ್ರು ಅವ್ನು ನನ್ನ ಗುರ್ತು ಹಿಡಿದ್ರೆ ಅಂತ ಯೋಚನೆ ಮಾಡಿ ಸ್ವಲ್ಪ ಅಲ್ಲಿಂದ ಜನಗಳ ಮಧ್ಯೆ ಮರೆಯಾಗಿದ್ಲು. ಅಮರ್ ಆ ಹುಡುಗಿ ಬೇರೆ ಕಡೆ ಹೋಗಿದ್ರಿಂದ ಅವನ ಕಡೆ ಗಮನ ಕಡಿಮೆ ಆಯಿತು. ಆರಾಧ್ಯ ಬಂದು ಜಲಸಿಂದ ಅವರ ಡ್ಯಾನ್ಸ್ ನೋಡ್ತಿದ್ದ. ಹಿತ ಆರಾಧ್ಯನ ಈಗ ನೋಡ್ದ ಹಾಗೆ ಡ್ಯಾನ್ಸ್ ನಿಲ್ಲಿಸಿ ಬಂದು ಮಾತಾಡ್ತಾ ಬಾಲುನ ಪರಿಚಯ ಮಾಡಿಸಿ ನಂತರ ಬಾಲುಗೆ ಆರಾಧ್ಯನ ಪರಿಚಯ ಮಾಡಿಸಿ ಮಾತುಕತೆ ಶುರು ಮಾಡಿದ್ರು. ಅಮರ್ ಆರಾಧ್ಯನ ಅಬ್ಸರ್ವ್ ಮಾಡ್ದ. ಆರಾಧ್ಯಗೆ ಹಿತ ಮೇಲಿರೋ ಪ್ರೀತಿ ಕಾಣಿಸ್ತಾ ಇತ್ತು. ಹೀಗೆ ಆರಾಧ್ಯ ಹೇಳಿದ ಹಾಗೆ ಹಿತ ಕಾಂಪ್ ಕಾಂಪಿಟೇಷನ್ಗೆ ಹೋದರು ಎಲ್ಲ ರೌಂಡನ್ನು ಅವರು ಈಸಿಯಾಗಿ ಗೆದ್ದರು. ಕವಿತಾ ಪಾರ್ಟಿನಲ್ಲಿ ಅಮರ್ ಹಿತಾನ ಕೋಪದಲ್ಲಿ ನೋಡ್ತಾ ಜ್ಯೂಸ್ ಕುಡಿಯೋದಕ್ಕೆ ಮಾಸ್ಕ್ ತೆಗೆದಿದ್ಳು. ಆಗ ಅವಳ ಫೇಸ್ ನೋಡಿ ಅಲ್ಲಿದ್ದ ಮೇಯರ್ ಮಗ ಅವಳು ನೋಡಿ ಕಳ್ದು ಹೋಗಿದ್ದ. ಅವಳು ಜ್ಯೂಸ್ ಕುಡಿದು ಮಾಸ್ಕ್ ಮತ್ತೆ ಹಾಕ್ಕೊಂಡ್ಳು. ಅವನವಳ ಹತ್ರ ಹಾಯ್ ಮೇಡಮ್, ನಿಮ್ಮ ಹೆಸರೇನು ಅಂತ ಕೇಳ್ದ. ಅವಳು ಇಗ್ನೋರ್ ಮಾಡಿ ಬೇರೆ ಕಡೆ ಹೋದ್ಲು. ಹಾಗೆ ಅವಳು ಅವನು ಅವನನ್ನು ಪಾರ್ಟಿ ಉದ್ದಕ್ಕೂ ಇಗ್ನೋರ್ ಮಾಡಿದ್ಲು. ಮೇಯರ್ ಮಗ ಅಮಿತ್ಗೆ ಅವಳು ಒಬ್ಬಳೇ ಬಂದಿದ್ದಾಳೆ ಅಂತ ಗೊತ್ತಾಗಿತ್ತು. ಹೇಗಾದರೂ ಮಾಡಿ ಅವಳನ್ನ ಮಾತಾಡಿಸ್ಬೇಕು, ಅದು ಯಾವ ರೀತಿ ಆದರೂ ಅಂತ ಅಂದ್ಕೊಂಡ. ಇನ್ನು ಎಮಿಲಿಯಾ ಮಲ್ಲಿಕ್ ಆಲ್ಮೋಸ್ಟ್ ಫ್ಲೈಟಲ್ಲಿ ಪ್ಲೇಸ್ ರೀಚ್ ಆಗಿದ್ರು. ಮಲ್ಲಿಕ್ಗೆ ಅವನಿಗೆ ಗೊತ್ತಿಲ್ಲದೆ ಇದ್ದರೂ ಎಮಿಲಿಯಾ ಮೇಲೆ ಫೀಲಿಂಗ್ಸ್ ಬೆಳೆದಿತ್ತು. ಅವಳನ್ನು ಆಶ್ರಮದಲ್ಲಿ ನೋಡೇ ಫೀಲಿಂಗ್ಸ್ ಬೆಳೆದಿತ್ತು. ಈಗಂತೂ ಪರಿಚಯ ಆದಮೇಲೆ ಅವನಿಗೆ ಇನ್ನೂ ಫೀಲಿಂಗ್ಸ್ ಜಾಸ್ತಿ ಆಗಿತ್ತು. ಎಮಿಲಿಯಾ ಹಾಗೆ ಮಲ್ಲಿಕ್ ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿತ್ತು. ಫ್ಲೈಟ್ ಮಂಗಳೂರಿನಲ್ಲಿ ಲ್ಯಾಂಡ್ ಆಗಿತ್ತು. ಎಮಿಲಿಯಾ ಈನಾಗೆ ಮೆಸೇಜ್ ಹಾಕಿದ್ಲು. ಮಲ್ಲಿಕ್ ಅಮರ್ ಹಾಗೆ ಅರ್ಷದ್ಗೆ ಎಲ್ಲ ವಿಷಯ ಅಪ್ಡೇಟ್ ಮಾಡ್ದ. ಎಮಿಲಿಯಾ ಅವರು ನಾಳೆ ಹೀನಾ ಅವರನ್ನು ಮೀಟ್ ಮಾಡ್ತಾರೆ ಅಂತ ಮೆಸೇಜ್ ಹಾಕಿದ್ದ. ಹರ್ಷದ್ಗೆ ಆ ಮೆಸೇಜ್ ನೋಡಿ ಕುಣಿಯೋ ಅಷ್ಟು ಖುಷಿಯಾಗಿತ್ತು. ಹೀನಾ ಎಮಿಲಿಯಾಗೆ ಸ್ಟೇ ಮಾಡು ಎಮಿಲಿಯಾ, ನಾಳೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ನೀನು ಜಾಯಿನ್ ಆಗು, ಟ್ರಾವೆಲ್ ಮಾಡಿ ಸುಸ್ತಾಗಿರ್ತೀಯ, ಈಗ ಏನು ಮೀಟ್ ಮಾಡೋದು ಬೇಡ ಅಂತ ಹೇಳಿದ್ಲು. ಆಗ ಎಮಿಲಿಯಾ ಹೌದು ಹೀನಾ, ನನಗೆ ರೆಸ್ಟ್ ಬೇಕು ಅಂತ ಹೇಳಿದ್ಲು. ಮಲ್ಲಿಕ್ ಅವರು ಯಾವುದು ಆದರೂ ರೂಮ್ ಬುಕ್ ಮಾಡಿ ಅಂದ್ಲು. ಅದಕ್ಕೆ ಮಲ್ಲಿಕ್ ಓಕೆ ಅಂತ ಹೇಳ್ದ. ಹೀನಾ ಕವಿತಾ ಹೀಗೆ ಬಂದು ಹಾಗೆ ಹೋದ್ಲು ಅಲ್ಲ, ಎಲ್ಲಿಗೆ ಅಂತ ಯೋಚನೆ ಮಾಡ್ತಾ ಇದ್ಲು.
ಹರ್ಷದ್ ಕವಿತಾನ ಮತ್ತು ಈ ಹೋಟೆಲ್ನಲ್ಲಿ ನೋಡಿ ಡೌಟ್ ಬಂದು ಅಮರ್ದು ಏನು ಕತೆ ತಿಳ್ಕೊಳ್ಳಿ ಅಂತ ಹೇಳಿದ್ದ. ಅಮರ್ನ ಒಬ್ಬ ವ್ಯಕ್ತಿ ಗಮನಿಸ್ತಾ ಇದ್ದ. ಅವನು ಕವಿತಾ ಜೊತೆ ಮನೋಹರ್ ಜೊತೆ ಇದ್ದಿದ್ದನ್ನು, ಅವರು ಹೋದ ಮೇಲೆ ಯಾವುದೋ ಹುಡುಗಿ ಜೊತೆ ಇದ್ದಿದ್ದನ್ನು, ಪಬ್ಬಲ್ಲಿ ಇದ್ದ ಫೋಟೋ ಎಲ್ಲವನ್ನು ತೆಗೆದಿದ್ದ. ಅದು ಹರ್ಷದ್ ಫೋನ್ಗೆ ಸೆಂಡ್ ಆಗಿತ್ತು. ಹರ್ಷದ್ಗೆ ಅದೆಲ್ಲ ನೋಡಿ ಕೋಪ ಬರಲಿಲ್ಲ. ಅವನು ಹಿತಾನ ಪ್ರೀತಿಸ್ತಾ ಇರೋ ಹುಡುಗಿ ಅಂತ ತಿಳ್ಕೊಂಡು, ಕವಿತಾ ಫ್ರೆಂಡ್ ಅಂತಾನೆ ತಿಳ್ಕೊಂಡು ಬಂದ. ಬಂದಮೇಲೆ ಕಾಡಿಸ್ಬೇಕು ಅಂತ ಹೇಳ್ಕೊಂಡ. ಆರಾಧ್ಯ ತನ್ನ ಸೋಲೊಪ್ಕೊಂಡು, ಹಿತ ನಿನ್ನ ಲೈಫ್ ಚೆನ್ನಾಗಿರಲಿ, ನಿನಗೆ ಲೈಫಲ್ಲಿ ಕಷ್ಟ ಅಂತ ಬಂದರೆ ನನ್ನ ನೆನಪು ಮಾಡ್ಕೊ ಅಂತ ಹೇಳ್ದ. ಆಗ ಅವಳು ಏನೂ ಹೇಳ್ದೆ ತಲೆ ಆಡಿಸಿದ್ಲು. ಅವಳು ಅವನು ಹೋಗೋ ಕಡೆ ನೋಡ್ತಾ ಇದ್ದ. ಮುಂದೆ ಏನಾಗುತ್ತೆ ಅಲ್ಲಿ ತನಕ ನೀವು ಕೇಳ್ತಾ ಇರಿ Preeti love Pyaar episode in Nimmu vlogs. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ.